AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಮತ್ತೂರು ಗ್ರಾಮದ ಆ, ಬ- ಸಣ್ಣ ಹಿಡುವಳಿ ರೈತರ ಹತ್ರ ಇದೀವಿ. ಅವರು ಒಂದು ಸಣ್ಣ ಸಡ್ಡ ನೋಡ್ರಿ, ಅದು ಎಷ್ಟು ಸಣ್ಣ ಸಡ್ಡ ಐತಿ ಅದು. ಅವರು ತಮ್ಮ ಮನೆ ಪಕ್ಕಕ್ಕೆ ಮಾಡ್ಕೊಂಡ್ರ ಅಷ್ಟೇ ಚಿಕ್ಕದಾಗಿ ದೋಣಿ ಅವನ ಮನೆಯಲ್ಲೇ ಕಟ್ಟಿ ಸಾಕಾಣಿಕೆ ಮಾಡ್ತಾರ ಆಡುಗಳು. ಇವು ಯಾವ ತಳಿಗಳು, ಇದರಲ್ಲಿ ಒಂದಿಷ್ಟು ಮಾವಳಿ ತಳಿನ ಅದಾವ ಅಂತ ಹೇಳ್ತಾರ. ಮತ್ತೆ ಒಂದಿಷ್ಟು ಎರಡರಿಂದ ಮೂರು ಮರಿಯನ್ನ ಹಾಕುವಂತ ಆ, ಆಡುಗಳನ್ನ ಸಾಕ್ಯಾರ ಅವ್ರು. ಅವ್ರು ಯಾವ ತರ ಸಾಕಾಣಿಕೆ ಮಾಡ್ತಾರ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ನಮಸ್ಕಾರ ಅಣ್ಣಾರ.
ನಮಸ್ಕಾರ ಅಣ್ಣ.
ಆ, ಈ ಕಡೆ ಬರ್ರಿ ಅಣ್ಣ. ನಮಸ್ತೆ ಅಣ್ಣಾರ. ಈಗ ಎಷ್ಟು ಆಡದವ್ರಿ, ನೀವ್ ಯಾವ ತರ ಸಾಕಾಣಿಕೆ ಮಾಡ್ತೀರಿ?
ಎಂಟು ಎಂಟು ಆಡು ಅದಾವೆ ರೀ.
ಆಮೇಲೆ ನಿಮ್ಮ ಹೆಸರು? ಎಂಟು ಆಡದವ್ರಿ.
ಹ್ಞೂ, ಅವು ಹದಿನಾಲ್ಕು ಆಡು ಇದ್ದವು ರೀ.
ಹಾನ್ ರೀ. ಹಾ.
ಮೊನ್ನೆ ಒಂದು ಸ್ವಲ್ಪ ಮಾರಿಬಿಟ್ವಿ ಅವು ಒಳ ಬಳ ಒಂದು ಸ್ವಲ್ಪ ಗ್ವಾಡ್ಸೋದು ಒಳ ಬಳ ಬೇರೆಯಾಗ ಕುಂತ್ವಾ ರೀ.
ಹಾನ್. ಹ್ಞೂ ರೀ.
ಹಂಗಾಗಿ ಅವು ಕೊಟ್ಟು ಒಂದು ಆಕಳ ತಂದೀವಿ.
ಹ್ಞೂ ರೀ.
ಅದು ಮುನ್ಸಜ್ಜಿ ಜಗ್ಗರದಕ್ಕೆ ಮೇಯ್ಸ್ಬೇಕಂತೇಳಿ ಒಂದು ಆಕಳ ತಂದೀವಿ ತಂದ್ವಿ ರೀ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅದಕ್ಕೆ ಇಷ್ಟು ಆಡು ಅವು ಒಂದು ಆಕಳ ಮೇಯ್ಸ್ಬೇಕಂತೇಳಿ ಇದು ಮಾಡಿ
ಆಡು ಆಕಳ ಎರಡು ಮೇಯ್ಸ್ಕೊಂಡು ಹೋಗ್ಬೇಕಂತ ಮಾಡ್ಕೊಂಡ್ರಿ.
ಎಲ್ಲ ಮೇಯ್ಸ್ಬೇಕು ಇಲ್ಲೇ ಅಂತಂದು ಹೊಲ್ದಾಗ ಮಾಡೀವಿ.
ನಿಮ್ಮ ಹೊಲದಲ್ಲೇ ಮನೆ ಮಾಡ್ಕೊಂಡ್ರಿ?
ನಮ್ದು ನಮ್ದು ಪಂಪ್ಸೆಟ್ ಐತ್ರಿ.
ಹೊಲ್ದ. ಹಾಂ ಹಾಂ ರೀ.
ಅದಕ್ಕೆ ನೀರು ಬಿಟ್ಟು ಕೋದ್ ಹಾಕಕ್ಕೆ ಬರ್ತಂತೇಳಿ ನಮ್ದು ಇದು ಮಾಡೀವಿ ಮಾಡಿ.
ಹಾಂ ಹಾಂ ರೀ. ಹಾಂ, ಮಾಡ್ಕೊಂಡಿರಿ. ಹಾಂ, ಆಮೇಲೆ ಇದಕ್ಕೆ ಇವು ಆ, ರೋಗ ಬರುತ್ತೆ, ಆಮೇಲೆ ಅವಕ್ಕೆ ಆಹಾರ ಇವನ್ನೆಲ್ಲ ಹೆಂಗ್ ಮಾಡ್ಕೊಂತೀರಿ?
ಏ ಅವು ಇದು ಇಂಜೆಕ್ಷನ್ ತರ್ಬೇಕು ರೀ ಅವಕ್ಕೆ.
ಇಂಜೆಕ್ಷನ್ ತರ್ಬೇಕಾಗತ್ತೆ.
ಇಂಜೆಕ್ಷನ್ ತರ್ಬೇಕು ರೀ. ಮತ್ತು ಏನಾರ ಉಣ್ಣೆ ಗಿಣ್ಣೆ ಹತ್ತಿದ್ದು ಇರ್ತಾವಲ್ಲ ರೀ, ಅದಕ್ಕೆ ಟೂಬು ಕೊಡ್ತಾರೆ ರೀ.
ಹಾಂ ರೀ.
ಅದನ್ನು ನಾವು ಮಾಡ್ತೀವಿ ರೀ.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಅಗದಿ ಹೆಚ್ಚಿನ ಡಾಕ್ಟ್ರ್ ಕರೆಸ್ತೀವಿ ರೀ ಕರೆಸ್ತೀವಿ.
ಸರ ಡಾಕ್ಟರ್ ಕರೆಸ್ತೀರಿ? ಹಾಂ.
ಸಣ್ಣ ಇದಾದ್ರೆ ನಾವು ಮಾಡ್ಕೊಂಬಿಡ್ತೀವಿ ರೀ.
ನೀವೇ ಮಾಡ್ಕೊಂಡ್ಬಿಡ್ತೀರಿ?
ಹ್ಞೂ, ನಾವು ಮಾಡ್ಕೊಂಬಿಡ್ತೀವಿ.
ಮಾಡ್ಕೊಂಡ್ಬಿಡ್ತೀರಿ. ಇವು ಯಾವ ಥರ ಲಾಭ ಆಗ್ಬೋದು ನಿಮ್ಗೆ? ಅಂದ್ರ ರೈತರು ಕೇಳೋದು ಏನಂದ್ರ ಯಾವ ಥರ ಲಾಭಪ್ಪ?
ಈಗ ಎರಡು ಇದು ಇರ್ತಾವೆ ರೀ.
ಹಾಂ ರೀ.
ನಮ್ಮ ಮೇಯ್ಸಿದಕ್ಕೆ ಎರಡು ಇದು ಇರ್ತಾವಲ್ಲ, ಅವು ಐದು ಆರು ಸಾವಿರಕ್ಕೆ ಮರಿ ಹೋಕ್ಕವ್ ರೀ.
ಹಾಂ ರೀ.
ಹತ್ತು ಹನ್ನೆರಡು ಸಾವಿರ ರೂಪಾಯ್ಕ ತೆಗೆದು ಬಿಡ್ತಾವೆ ರೀ ಅವು ಒಂದು ಆಡು ಐತಿ ಅಂದ್ರೆ.
ಒಂದು ಆಡ್ರಿ.
ಹಾಂ, ಐದೈದು ಸಾವಿರಕ್ಕೆ ಒಂದೊಂದು ಮರಿ ಹೋದ್ರೆ ಹತ್ತು ಸಾವಿರ ರೂಪಾಯಿ ಬಂದು ಬಿಡ್ತ್ರಿ ಅಲ್ಲಿ.
ಹಾಂ ರೀ. ವರ್ಷದಾಗ ಎಷ್ಟು ಮರಿ ಬರ್ತಾರೆ?
ಎರಡು ಸೂಲು ತೆಗಿತೈತಿ ರೀ ಹಂಗೆ.
ಅಂದ್ರೆ ಎರಡು ಮರಿ ಬರ್ತೈತ್ರಿ?
ನಾಲ್ಕು ಮರಿ ಹಾಕವ್ರಿ.
ನಾಲ್ಕು ಮರಿ ಬರ್ತೈತ್ರಿ ವರ್ಷದಾಗ, ನಾಲ್ಕು ಮರಿ ರೀ.
ನಾಲ್ಕು ಮರಿ ಹಾಕ್ ಹಾಂ, ನಾಲ್ಕು ಮರಿ
ಹಾಂ ಹಾಂ ರೀ.
ನಾಲ್ಕು ಮರಿ ಮೇಸಾಟ ಹೆಚ್ಚಿಗೆ ಇದ್ರೆ ಮೂರು ಏಟು ಈತೈತಿ ರೀ ಅದ್ರಂತಾಗ ವರ್ಷದಾಗ.
ವರ್ಷ ವರ್ಷದಾಗ ಮೂರು ರೀ.
ಹಾಂ ಹಾಂ, ಹನ್ನೆರಡು ತಿಂಗ್ಳಿಗೆ ಮೂರು ಏಟು ಈತೈತಿ ರೀ.
ಹನ್ನೆರಡು ತಿಂಗಳದಾಗ ಮೂರ್ ಸರ ಅದ.
ಹದಿನಾಲ್ಕು ತಿಂಗ್ಳಿಗೆ ಈತೈತಿ ರೀ ಮೂರು ಏಟು.
ಹದಿನಾಲ್ಕು ತಿಂಗಳಿಗೆ.
ಹಾಂ, ತಿಂಗ್ಳಿಗೆ ಎರಡು ತಿಂಗಳ ಹೆಚ್ಚಿಗೆ ತಗಂತೈತಿ ರೀ ಮೂರು ಸೂಲು ಈಬೇಕಂದ್ರೆ.
ಹದ್ ಎರಡು ತಿಂಗ್ ಹಾಂ ಹಾಂ ಹದಿನಾಲ್ಕು ತಿಂಗಳಲ್ಲಿ ಮೂರು ಸೂಲು ಸರಿಯಾಗಿ ಮೇಸಾಟಿತ್ತಂದ್ರೆ ಬರ್ತಾರೆ.
ಹ್ಞೂ, ಮೂರು ಸೂಲು ಈತೈತಿ. ಹಾಂ, ಜೋಪಾನ ಇತ್ತಂದ್ರೆ.
ಹಾಂ ಹಾಂ.
ಹ್ಞೂ,
ಅದು ಒಂದು ಮರಿ ಯಾವ ತರ ಮಾರಾಟ ಮಾಡ್ತೀರಿ? ಅದು ಎಷ್ಟು ತಿಂಗಳಿಗೆ ಮಾರಾಟ ಮಾಡ್ತೀರಿ?
ಅದು ಮೂರು ಮೂರುವರೆ ತಿಂಗಳಿಗೆ ಹೋಕತ್ರಿ ಐದು ಸಾವಿರಕ್ಕೆ. ಅಂದ್ರೆ ಮೇಯ್ಸಿದ್ರೆ ಹೋಕತ್ರಿ.
ಹ್ಞೂ ಹ್ಞೂ ರೀ.
ಹ್ಞೂ, ಜೋಪಾನ ಮಾಡ್ಬೇಕು ರೀ ಅಂದ್ರೆ ಹೋಕತ್ರಿ.
ಹ್ಞೂ ರೀ. ಹಾಂ.
ಇದು ಐತಲ್ರಿ ಈಗ ಇದು ಇದು ಒಂದು ಎಂಟು ಎಂಟು ಒಂಬತ್ತು ಸಾವಿರ ಅಂದರೂ ಒಯ್ತಾರೆ ನೋಡಿರಿ.
ಹ್ಞೂ ರೀ. ಹ್ಞೂ. ಅದು ಒಂಬತ್ತು ಸಾವಿರ ಅಂದ್ರೆ ಒಯ್ತಾರೆ.
ಒಯ್ತಾರೆ.
ಅದೇನು ಮೌಳಿದೇನ್ರಿ?
ಮಾವಿದ್ರಿ ಅದು ಒಂದು ಸ್ವಲ್ಪ.
ಹಾಂ ಹಾಂ.
ಒಂದು ಸ್ವಲ್ಪ ಮಳಿದ್ರಿ ಅದು. ಇಲ್ಲಿ ಐತಲ್ರಿ ಈ ಆಡು.
ಹಾಂ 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 ಈ ಆರ್ಡ್ರ್
ಹ್ಞೂ ಇದು ಹೆಚ್ಚಿಂದ ಐತ್ರಿ, ಇದು ಹತ್ತು ಸಾವಿರ ಮ್ಯಾಗ ಐತಿ.
ಹತ್ತು ಸಾವಿರ ಐತ್ರಿ.
ಹ್ಞೂ ಹತ್ತು ಸಾವಿರ ಮ್ಯಾಗ ಐತಿ.
ಮತ್ತು ಇವಕ್ಕೆ ಆಹಾರ ಹೆಂಗ್ ಕೊಡ್ತೀರಿ? ಎಲ್ಲ ಮನೆ ಕಟ್ಟಿದ್ರ?
ಮಾ ಆರು ಅಂದ್ರ ಹಿಂಗ ತಪ್ಲ ತಂದಿರ್ತೀವಲ್ರಿ.
ಹಾಂ
ಈಗ ಅದು ಹುಲ್ಲು ತೋರ್ಸಿದ್ನಲ್ರಿ ಅಲ್ಲಿ.
ಹಾಂ ಅಲ್ಲಿ ಹೋಗೋಣ ಅಂತ ತಗೋರಿ.
ಹ್ಞೂ ಈ ಹುಲ್ಲು ಅದನ್ನ ಗ್ವಾದಿಗೆ ಕತ್ತರಿಸಿ ಹಾಕ್ತೀವಿ ರೀ.
ಇಲ್ಲಿ ಹೆಂಗ್ ಮಾಡ್ತೀರಿ? ಈ ಕತ್ ಈ ಗ್ವಾದ್ಲಿಗೆ ಹಾಕ್ಕೊಂಬಿಡ್ತೀರನ್ರಿ?
ಹಾಂ ಗ್ವಾದಿಗೆ ಹಾಕ್ತೀವಿ ರೀ ಅಲ್ಲಿ.
ಓ, ಇದು ಗ್ವಾದ್ಲಿ ಖರ್ಚಿಲ್ಲದ ಮಾಡ್ಕೊಂಡ್ರಲ್ರಿ?
ಹಾಂ ಖರ್ಚು ಇಲ್ಲದ ಮಾಡೀವ್ರಿ ಅದನ್ನ ತಂದು ರೊಕ್ಕ ಕೊಟ್ಟು ತರೋದೇನಂತಂದು ಖರ್ಚು ಇಲ್ಲದ ಮಾಡೀವ್ರಿ ಅದನ್ನ.
ಹಾಂ ಹಾಂ ಏನ್ ಏನ್ ಖರ್ಚು ಮಾಡಿಲ್ರಿ ನೀವು?
ಹ್ಞೂ ಖರ್ಚು ಏನು ಹೇಳ್ರಿ, ಪಾಟಿ ಕಲ್ಲಿದ್ವಾ, ಪಾಟಿ ಕಲ್ಲು ತಂದಿದ್ವಿ, ಪಾಟಿ ಕಲ್ಲು ಉಗಿದು ಮಾಡ್ಕೊಂಡಿವ್ರಿ ನಾವ.
ಹಾನ್ ರೀ. ಪಾಟಿಗಲ್ ತಂದು ಉಗುದು ನೀವ ಸ್ವಂತ ಮಾಡ್ಕೊಂಬಿಟ್ರಿ.
ಹ್ಞೂ
ಈ ಕಡೆ ಎತ್ ಕಟ್ಕೊಂತೀರಿ, ಈ ಕಡೆ ಇವನ್ ಮಾಡ್ಕೊಂಡ್ಬಿಡ್ತೀರಿ.
ಎಲ್ರಿ ಎತ್ತಿಗೆ ಅಂತ ಮಾಡಿದ್ವ್ಯಾ, ಎತ್ತು ಮಾರಿದಕ್ಕ ಇವಕ್ಕ ಶೆಡ್ ಮಾಡಿಬಿಟ್ಟಿನಿ.
ಹಾನ್ ರೀ. ಹಾಂ ಹಾಂ
ಹ್ಞೂ ಮಾಡ್ಕೊಂಡಿವಿ ಎತ್ತಿಗೆ ಅಂತ ಮಾಡಿದ್ವಿ ರೀ ಫಸ್ಟ್.
ಎತ್ತಿಗೆ ಅಂತ ಮಾಡಿತ್ತು. ಈಗ ಕುರಿ ಸಾಕಾಣೆ, ಆಡ್ ಸಾಕೆ ಅಲ್ರಿ.
ಆಡ ಮಾಡಿಬಿಟ್ಟಿವಿ.
ಎಲ್ಲಾರ ಆ ಕುರಿ ಟಗರು ಸಾಕಾಣಿಕೆ ಮಾಡ್ತಾರ, ನೀವು ಆಡ್ ಮಾಡಿರಲ್ಲ ಯಾಕ?
ಅದನ್ನು ಮಾಡ್ಬೇಕಂತ ಮಾಡೀವ್ರಿ. ಟಗರ್ ಮರಿನೂ ಮಾಡ್ತೀವಿ ಮಾಡ್ತೀವಿ ಒಂದ್ ಸ್ವಲ್ಪ ರೊಕ್ಕ ಕೊಟ್ಟು ಏನು ಇಲ್ಲದಕ್ಕ ತಂದಿಲ್ರಿ.
ಹಾಂ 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 ಅಂದ್ರ ರೊಕ್ಕ ಹಾಕಿ ಮಾಡ್ಬಾರ್ದು ಮಾಡ್ಬಾರ್ದು, ಇದ್ರಾಗ ದುಡ್ದು ಮಾಡ್ಬೇಕ.
ಹ್ಞೂ ಮಾಡ್ಬೇಕ್ರಿ, ದುಡ್ಡು ಮಾಡ್ಬೇಕಂತ ನಾವ್ ಮಾಡಿದ್ವಿ. ಈಗ ಹೋದ್ ಮೇಲೆ ಕೊಡ್ತೀವಲ್ಲ, ಅದ್ರಾಗ ಟಗರ್ ಮರಿ ತಗೋಬೇಕಂತಂದು ಬಿಟ್ಟು.
ಹ್ಮ್ ಹ್ಮ್ ಹೋ, ಇದ್ರಾಗ ಟಗರ್ ಮರಿ ತಗೊಂಡ್ ಸಾಕ್ಬೇಕು.
ಹ್ಞೂ ಹ್ಞೂ ಸಾಕ್ಬೇಕು.
ಮೊದ್ಲು ಹೆಂಗಂತ ಪ್ಲಾನ್ ಮಾಡ್ಕೊಂಡ್ರೆ.
ಹ್ಞೂ ಹ್ಞೂ ಈಗ ಅದು ಟಗರ್ ಮರಿಗೆ ರೀ ಅದು ಅಂಥದ್ದು ಗ್ವಾಲ್ದಿ ಆದ್ರ
ಹ್ಮ್ ಈ ಟಗರ್ ಮರಿ ಗ್ವಾದ್ಲಿ ಅದ.
ಗ್ವಾಲ್ದಿ.
ಹ್ಮ್
ಈಗ ಆಡಿಗೆನು ನಡಿತೈತ್ರಿ, ಕೋಲ್ ಕಟ್ಟಿನಲ್ಲ.
ಹ್ಮ್ ಹ್ಮ್
ಈಗ ಆಡನ್ನ ಅದಕ್ಕೆ ಏನಾರ ಹಾಕಿದ್ರ ಮೇಯ್ತಾವ್ರಿ, ಮೇಯ್ತಾವ ಮೇಯ್ತಾವ ಹಂಗ.
ಹ್ಮ್ ಮೇಯ್ತಾವಲ್ರಿ ಅದು.
ಆ ಮರಿ ಸಣ್ಣ ಆಡ್ ಹಿಡ್ಕಾದ್ನ, ಆಡ್ ಹುಡುಕತ್ ಗುಣಪ್ಪ. ಹೌ ಏ ಹ ಸರಿ ಬೇ, ಆಡ್ ನಿಂದ್ರ ಬೇಡ. ಹ್ಞೂ ಹಿಡ್ಕ ಅದ್ರಕ್ಕೆ ಹೋಗಿಸು ಹಟ್ಯಕ್.
ಈ ತರ ನೀವು ಬ್ಯಾಸರ ಅದ ಈ ಕಡೆ ಹಟ್ಟಿ ಕಡೆ ಕಳ್ಸಿಬಿಡ್ತೀರಿ.
ಹ್ಞೂ ಅಲ್ಲಿ ಉಚ್ಚು ಒಯ್ತಾವಲ್ರಿ, ಅದಕ್ಕೆ ಇದ್ರಾಗ ಕಡಿಗೆ ಬಿಟ್ರ ಗಾಳಿಗೆ ಒಂದು ತಾಸು ಎರಡು ತಾಸು ಮಕ್ಕಂತಾವ ಅಂತಂದು ಇಲ್ಲಿ ಬಿಟ್ರು, ಇಲ್ಲಿ ಇಲ್ಲಿ ಬಿಟ್ರು.
ಹಾ ಹ್ಮ್ ಹಾ ಮಕ್ಕಂತಾವ ಅಂತೇಳಿ ನೀವು ಕಡೆ ಹೊರಗೆ ಈ ಕಡೆ ಬಂದ್ಬಿಡ್ತೀರಿ.
ಹ್ಞೂ
ಹಾ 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 ಒಟ್ಟು ನಿಮ್ಗೆ ಅನುಕೂಲ ಮಾಡ್ಕೊಂಬಿಡ್ತೀರಿ.
ನಮ್ಗೆ ಅನುಕೂಲ ಆಗ್ಬೇಕ್ರಿ. ಮತ್ತೆ ಈಗ ಖಾಲಿ ಆದ್ರ ಹುಚ್ಚು ಹೋದ್ಬಿಡ್ತಾವು.
ಹಾ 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 ಆಮೇಲೆ ಇಕ್ಕಿ ಆಗ್ತಾವು ಈ ಕಡೆ ಬಂದು ವಾರಿಗೆ ಬಂದ್.
ಹಂಗಾಗಿ ಹ್ಞೂ ಈಕೆ ಹಾಕಿ ರಜ್ಜು ಆಕತ್ರಿ ಕಟ್ಟೋದು.
ಹಾ ಆ ಉದ್ದೇಶ ನೀವೇ ಮಾಡ್ತೀರಿ, ಇತ್ತಾಗ ಹೊರಗೆ ಬಿಟ್ಟು ಬಿಡ್ತೀರಿ.
ಹೊರಗೆ ಬಿಡ್ತೀವಿ, ಹೊರಗೆ ಬಿಡ್ತೀವಿ.
ಹ್ಮ್ ಇವಕ್ಕೆ ಆಹಾರ ಅಂದ್ವಲ್ಲ, ಆಹಾರ ತೋರ್ಸಂದ್ರ ಆ ಕಡೆ ಹೋಗನ್ರ?
ಹ್ಞೂ ಹಾಂ ರೀ, ಇಲ್ಲಿ ಐತಿ ಬರ್ರಿ.
ಆ ಕಡೆ ಐತೇನ್ರಿ ಆಹಾರ ಅದಕ್ಕೆ?
ಹಾಂ ಇಲ್ಲೇ ಐತಲ್ರಿ ಇದ.
ಹ್ಮ್
ಇದು ಈ ಹುಲ್ಲಿಂದು ಅದು ನಂದೇಲಿ ನಿಂತದ ಇದು ಹುಲ್ರಿ, ಇದು ಹಾಕ್ಯಂಬಿಡ್ತೀವಿ ಇದನ್ನ.
ಇದು ಇದು ಏನ್ರಿ ಇದು ಹುಲ್ರ? ಇದ ಹುಲ್ಲನ್ನ ಏನ್ ಮಾಡ್ಬಿಡ್ತೀರಿ, ಹಾಕ್ಕೊಂಬಿಡ್ತೀರಿ?
ಹ್ಞೂ ಇದು ಒಂದು ಮೂರು ನಾಲ್ಕು ಗುಂಟೆ ಆಗ್ಬೋದು ಅಷ್ಟ.
ಎಷ್ಟ್ ಗುಂಟೆದ ಹಾಕ್ಯನ್ರಿ? ಮೂರರಿಂದ ನಾಲ್ಕು ಗುಂಟೆ ರೀ.
ಇದು ಸ್ವಲ್ಪ ಐತ್ರಿ.
ಹ್ಮ್ ಹ್ಮ್ ಇದು ಹುಲ್ ಹೆಸರು ಗೊತ್ತಿಲ್ಲ. ಬೀಜ ಎಲ್ಲಿ ತಂದಿದ್ರಿ?
ಇದನ್ನ ಅದು ಇದ್ರಾಗ ಇರ್ ಇರ್ಕಲ್ಗಾಡು ಕಡೆಗೆ ತಂದಿದ್ವಿ.
ಇರ್ಕಲ್ಗರ ತಂದಿದ್ರಿ.
ಹ್ಞೂ ನಮ್ಮನೆ ನಂದೆಲ್ಲ ಹಾಕ್ತೀವಲ್ರಿ, ಆ ಟೈಪ ಇದು ಹುಲ್ಲು ಸಣ್ಣ ಇದು ಹುಲ್ಲು.
ಹ್ಮ್ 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 ಹ್ಮ್
ಇದು ಇಲ್ಲಿ ಐತಲ್ರಿ. ಇದು ಇದು ಬ್ಯಾರೆ ಹಾಕ್ಬೇಕಂತೇಳಿ ಇದ್ರ ಕಲಬೆರಕೆಗೆ ರೀ.
ಯಾವ್ದು ಕುದುರೆ ಮೆಂತೆ ಏನ್ರಿ ಅದು?
ಕುದುರೆ ಮೆಂತೆ ಇದು.
ಹಾಂ ಹಾಂ ಹಾಂ
ಇದು ಕುದುರೆ ಮೆಂತೆ ಇದು ಪ್ರೈವೇಟ್ ಬೆಳೆಸ್ಬೇಕಂದು ಇದ್ರ ಕಲ್ತಾತಿ.
ಹಾಂ ಇದೇನ್ ನೀವೇ ಸೀಡ್ ರೆಡಿ ಮಾಡ್ಕೊಂತೀರ, ಬೀಜ ತಯಾರು ಮಾಡ್ಕೊಂತೀರ?
ಇದು ಈ ನಾ ಈ ಬೀಜ ಬೇಕಂದ್ರೆ ಇವತ್ತು ನಾವು ಮಾಡ್ತೀವಿ ರೀ ಇದನ್ನ.
ನೀವೇ ಮಾಡ್ತೀರಾ?
ಹಾಂ, ನಾವು ಮಾಡ್ಕೊಂತೀವಿ ರೀ ಈ ಬೀಜನ.
ಹ್ಮ್ ಹ್ಮ್. ಇದು ಎಷ್ಟ್ ದಿನಕ್ಕೆ ಆಗುತ್ತೆ ಇದೆಲ್ಲ ನೀವು ಮೇವು?
ಏ ಇದು ಇನ್ನೂ ಒಂದು ಹದಿನೈದು ದಿನ ಕೋದಾಗಲ್ಲ ಮತ್ತೆ ಹಿಂದೆ ಬರ್ತ್ರಿ ಇದು.
ಹಿಂದೆ ಕೋದಾಗಲ್ಲ.
ಇಲ್ಲಿ ಬಂದೈತೆ ನೋಡ್ರಿ ಇಲ್ಲಿ.
ಇದು ಎಷ್ಟನೇ ಬೇರೆ ರೀ ಇದು?
ಇದು ಒಂದೇ ಅದ ರೀ ಇನ್ನ.
ಇದು ಒಂದೇ ಆದ್ರೆ ಮತ್ತೆ ಒಮ್ಮೆ ಬರುತ್ತೆ ಮತ್ತೆ
ಹಾಂ, ಒಂದೇ ಅದ. ಇನ್ನ ಎರಡು ಮೂರು ರೇಟ್ ಬರ್ತರಿ ಗೊಬ್ಬರ.
ಇನ್ನೂ ಎರಡು ಮೂರು ರೇಟ್ ಬರುತ್ತೆ.
ಹಾಂ, ಗೊಬ್ಬರ ಹಾಕಿವ್ರಿ.
ಹ್ಞೂ
ಮೂರು ಎರಡು ಅಲ್ಲಿ ಹುಲ್ಲು ತೆನಿ ಕಾಣ್ತಲ್ರಿ, ಅಂದ್ ಮೂರು ನಾಲ್ಕು ಏಟು ಕೋದಿನ್ರಿ ಅದನ್ನ ಕೋದೀವಿ.
ಹ್ಞೂ ರೀ. ಅದನ್ನ ಮೂರು ಹಾಕಿ ಕೋದಿರಿ? ಹ್ಞೂ.
ಈಗ ಹಂಗೆ ಬಂದೈತ್ರಿ ಅದು.
ಓ
ಹ್ಞೂ,
ಕೋದ್ರೆ ಹಿಂಗೆ ಬರ್ತಾ ಪದೇ ಪದೇ ಬರ್ತಾ ಇರ್ತಾರೆ.
ಏ ಬರ್ತ್ರಿ ತೆನಿ. ಹಾಂ, ಬರ್ತ್ರಿ.
ಈ ಕುದುರೆ ಮೆಂತೆ ರೀ
ಕುದುರೆ ಮೆಂತ್ಯನು ಬರ್ತ್ರಿ ಇದು ಕೋದಾಗಲ್ಲ.
ಕುದಾಗಲ್ಲ ಸಿಗತ್ತೇನ್ರಿ ಅದ?
ಹಾಂ, ಸಿಗಿತೈತಿ ರೀ, ಅದು ಸಿಗಿತೈತಿ ನೋಡಿ.
ಹ್ಞೂ ಹ್ಞೂ.
ಆಯ್ತು,
ಬೆಸ್ಟ್ ಐತಲ್ರಿ.
ಇದು ಬೇಸಿ ಐತ್ರಿ.
ಹ್ಞೂ ಹ್ಞೂ.
ಹ್ಞೂ,
ಇದನ್ನ ಏನು ಮಾಡ್ತೀರಿ, ಇದಕ್ಕೆ ಕೊಟ್ಟು ಬಿಡ್ತೀರೇನ್ರಿ?
ಇದಕ್ಕೆ ಕೊ ಆಡ ಕತ್ತರಿಸಿ ಹಾಕ್ಬೇಕಂತೇಳಿ ಮಾಡೀವ್ರಿ.
ಹ್ಞೂ
ಇಲ್ಲಿ ಕೋದಿ ನೋಡ್ರಿ, ಇದ್ರಂತ ಪ್ರೈವೇಟ್ ಆಗ್ಬೇಕಾಯ್ತ್ರಿ ಅದು.
ಹ್ಞೂ ಹ್ಞೂ. ನಾವು ಇದನ್ನ ಏನು ಮಾಡ್ತೀರಿ, ಇದನ್ನ ಬೀಜ ಮಾಡಿ ಈ ಸರಿ ಹ್ಞೂ.
ಮಾಡಿ ಬೀಜಕ್ಕ ಬಿಡ್ತೀವ್ರಿ ಒಂದಿಟ್ಟು ಬಿಟ್ಟು ಇವು
ಹೆಂಗೆ ಕೆಜಿತಾ ಇದ್ರಿ ಅದನ್ನ?
ಅಲ್ಲಿ ಅಂದ್ರ ನಮ್ಮ ಪರಿಚಯದಾರ ಇದ್ರ ರೀ, ಹಂಗಾಗಿ ತಗೊಂಡಿದ್ವಿ ಬೀಜ ಕೊಡು ಅಂತ ಹೋಗಿ ಅಂತಂದಿದ್ರ ಅವ್ರು, ಹಂಗಾಗಿ ತಂದಿದ್ವಿ ಇದನ್ನ.
ಹಾಂ ಹಾಂ.
ಇದು ಏನ ಆರ್ನೂರು ಏಳ್ನೂರು ರೂಪಾಯಿ ಕೆ ಜಿ ಐತಿ ಬೀಜ.
ಬೀಜ ನೀವು ಮಾರಾಟ ಮಾಡ್ತೀರಿ?
ನಾವು ಮಾರಾಟ ಅಂದ್ರೆ ತೆಗ್ದಿಂದೆ ಗೊತ್ತ್ರಿ ಈಗ ಅದ.
ಈ ಸರಿ ತೆಗೆದ್ರೆ ಮಾರಾಟ ಮಾಡೋಕ್ ಅನ್ಕೊಂಡ್ರಿ.
ಹಾಂ, ಈ ಬಟ್ ಹ್ಞೂ ಈ ಸರಿ ಈ ಬಟ್ ತೆಗ್ದಿಂದೆ ಗೊತ್ತ್ರಿ ಅದು.
ಹ್ಞೂ ಹ್ಞೂ
ಈ ಬೀಜ ಇದನ್ನ ಇದನ್ನ ಹಿಡ್ದಿಂದ ಯಾರ ನಾವು ಹಾಕ್ತೀವಿ ಹಿಡಿಬೇಕ್ರಿ, ಹಿಡಿಬೇಕು.
ಹ್ಞೂ ರೀ. ಎರಡು ಬೀಜನೇ ಹಿಡಿಬೇಕಂತ ಪ್ಲಾನ್ ಮಾಡ್ರಿ. ಹ್ಞೂ ಹ್ಞೂ
ಈ ಬೀಜ ಹಿಡ್ದಿಂದ ಯಾರ ನಾವು ಹಾಕ್ತೀವಿ ಇದನ್ನ ಅಂತಂದು ನೋಡಿದ್ರ ಈ ಬಟ್ ಕೊಡ್ಬೇಕಂತ ಮಾಡೀವಿ.
ಹ್ಞೂ. ಈಗ ನೀವು ಸುಮಾರು ಒಂದು ಹತ್ತರಿಂದ ಹನ್ನೆರಡು ಆಡ ಸಾಕಣೆ ಮಾಡ್ಕೊಂಡ್ರಿ ಅಂದ್ರ ಸಣ್ಣ ಹಿಡುವಳಿದಾರಾಗಿ ಸಣ್ಣ ಅದಕ್ಕೆ ಎಷ್ಟು ಬೇಕಷ್ಟು ಹುಲ್ಲನ್ನು ಸಹ ಇಟ್ಕೊಂಡು ಮಾಡಕತ್ತೀರಿ.
ಹ್ಞೂ ಹಾಂ ಹಾಂ ಹ್ಞೂ
ಈಗ ನಮ್ ಜನ ಏನ್ ಕೇಳ್ತಾರ, ಎಷ್ಟ್ ಆದಾಯ ಸಿಗ್ಬೋದು ಇವ್ರಿಗೆ ಅಂತ.
ಹಾಂ ಕೇಳ್ರಿ. ಮತ್ತೆ ಅದು ಈಗ ಅವು ಆಡಿ ಇದು ಅಂದ್ರ ಆಗ್ಬೋದ್ರಿ.
ಹ್ಞೂ. ಎಷ್ಟ್?
ಹತ್ತು ಹತ್ತು ಮರಿ ಹುಟ್ಟಿದ್ರ ಐದೈದು ಸಾವಿರಕ್ಕೆ ಹೋದ್ರೂ ಹಾಂ ಆಕೈತಿ ಐವತ್ತು ಸಾವಿರ.
ಹ್ಞೂ. ಒಂದ್ ಐವತ್ತು ಸಾವಿರ. ಎಷ್ಟು ವರ್ಷಕ್ಕೆ ರೀ?
ಎಷ್ಟು ತೋರ್ಸಕ್ಕಲ್ರಿ, ಆರು ತಿಂಗಳಾಗ್ರಿ, ಆರು ಏಳು ಎಂಟು ತಿಂಗಳಾಗ್ರಿ ಹತ್ತು ಮರಿದು ಹೇಳ್ತೀನಿ ರೀ ನಾನು.
ಆ ಎಂಟ ತಿಂಗಳದಾಗ. ಹ್ಞೂ.
ಹ್ಞೂ
ಎಂಟ ತಿಂಗಳದಾಗ ರೀ ಐವತ್ತು ಸಾವಿರ ಲಾಭ ರೀ.
ಹ್ಞೂ ಆಕೈತಿ. ಅದ್ರಂತಾಗ ಒಂದು ಇಪ್ಪತ್ತಾರು ಆದ್ರೆ ಜಗ್ಗ ಆಕೈತಿ ಲಾಭ, ತೆಗಿ ತೆಗಿಬೋದು.
ಹಾಂ. ಒಂದು ಲಕ್ಷನ ತೆಗಿತೀರಿ ನೀವು ಆದಾಯನ. ಒಂದು ತಿಂಗಳಿಗೆ ಎಷ್ಟು ಆದಾಯ ಆಗುತ್ತೆ ನಿಮಗೆ, ಏನು ಲಾಭ ಐತೆ?
ಈಗ ಈದ್ರ ಒಂದು ತಿಂಗ್ಳಾಗ ಏನೂ ಇಲ್ರಿ, ಒಂದು ಮೂರು ತಿಂಗಳಾರ ಆಗ್ಬೇಕು ಈತೇವಲ್ಲ, ಅವಾಗ ಮೂರು ತಿಂಗ್ಳು ಮರಿ ಮಾರ್ತಾವಲ್ಲ, ಅವಾಗ ಲಾಭ.
ಹ್ಞೂ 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 ಹ್ಞೂ. ಈ ಜ- ಇದ್ರ ಜೊತೆಗೆ ಮತ್ತೆ ಏನು ಮಾಡ್ಕೊಂಡು ಹೋಕ್ಕೀರಿ?
ಇದ್ರ ಜೊತೆಗೆ ಮತ್ತೆ ಡ್ಯಾರ್ಸಿ ಹಾಕ ಮಾಡ್ಬೇಕಂತ ಮಾಡಿ ಒಂದು ತಂದೀವ್ರಿ, ಅದು ತಂದೀವಿ ಒಂದು ತಂದೀವಿ.
ಹ್ಞೂ, ಆಕಳ ತಂದೇರ್ರಿ. ಹ್ಞೂ ಹ್ಞೂ
ಮತ್ತು ಇಲ್ಲಿದ್ದ ಇಂಪ್ರೂವ್ ಮಾಡೋದು ನೋಡ್ರಿ.
ಹ್ಞೂ.
ಅದಕ್ಕೆ ಎಲ್ಲ ದಿನಸ ಹಾಕ್ಬಿಟ್ಟಿವಿ ರೀ. ಕಾಯಿಗಡ್ಡೆ ಸತಿ ಕೊಡ್ಬಾರ್ದು ಅಂತೇಳಿ ಮನೆಗೆ ಹಾಕತಿ ಮಾರಕ್ಕೆ ಹಾಕ.
ಹ್ಞೂ ರೀ. ಮನೆಗೆ ಅಂತಂತೇಳಿ ನೀವು ನೀವೆಲ್ಲ ಮೆಣಸಿನ್ಕಾಯಿ ಆಗಿರ್ಬೋದು.
ಹ್ಞೂ ಮನೆಗೆ ಹಾಕತಿ ಅಂತೇಳಿ ಮಾಡೀವ್ರಿ.
ಹ್ಞೂ.
ಒಂದೊಂದು ಥರದ್ದು ಊರಿವಲ್ರಿ, ಒಂದೊಂದು ಥರದಾಗ
ಕೊತ್ತಂಬರಿ, ಪಾಲಕ್ ಎಲ್ಲ ಹಾಕೊಂಡ್ರಿ.
ಹ್ಞೂ ಊರಿವ್ರಿ. ಅದು ಏನಾರು ಟಮಟಿ ಬೀಜ ಅಂಥವು ಇಂಥವು ಊರಿರ್ತೀವಲ್ರಿ, ಅದು ಹುಟ್ಲಾರ್ದಕ್ಕ ಜೋಳ ಹಾಕಿವ್ರಿ.
ಹ್ಞೂ.
ಅದನ್ನ ದನಕ್ಕೆ ದನಕ್ಕೆ ಕೋದಾಕಕ್ಕೆ ಬರ್ತಂತೇಳಿ.
ಹಾಂ, ಅಲ್ಲಿ ಮತ್ತೆ ತಕ್ಕೊಂಡು ಈಗ ರೋಗ ಬಂದ್ರೆ ನೀವೇ ಇಂಜೆಕ್ಷನ್ ಮಾಡ್ಬಿಡ್ತೀರ? ಹೆಂಗ್ ಗೊತ್ತದ ಇಂಜೆಕ್ಷನ್ ಹೆಸರು ಏನು ಹೇಳ್ತೀರಾ?
ರೋಗ ಅವು ಅವಕ್ಕೆ ಈ ಉಣ್ಣೆ ಏನಾರ ದನಕ್ಕೆ ಆತು ಆಡಿಗೆ ಆತು ರೋಗ ಬಂದ್ರೆ ನಾವೇ ಇಂಜೆಕ್ಷನ್ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ ದನಕ್ಕೆ ನೀವೇ ಮಾಡ್ಬಿಡ್ತೀರಿ?
ನಾವು ಮಾಡಿ ಅವು ಉಣ್ಣೆ ಹ್ಞೂ ಅದಾವ್ರಿ.
ಹೆಂಗ್ ಗೊತ್ತದ ಇಂಜೆಕ್ಷನ್ ಹೆಸರು? ಉಣ್ಣಿ ಅಂತ ಕೇಳ್ತೀರ ಹೋಗಿ ಅಲ್ಲಿ.
ಹ್ಞೂ ಹ್ಞೂ
ನೋಡ್ರಿ ಸ್ನೇಹಿತರೆ, ಸಣ್ಣ ಹಿಡುವಳಿದಾರ ಒಬ್ಬ ಸಣ್ಣ ರೈತರು ಇವರೊಬ್ರು. ಇವರು ತಮ್ಮ ಹೊಲದಲ್ಲೇ ಸುಮಾರು ಒಂದು ಹತ್ತು ಗುಂಟೆ, ಹತ್ತು ಗುಂಟೆ ಆಗತ್ತೆ, ಎಷ್ಟು ಗುಂಟೆ?
ಆಗ್ಬೋದು ರೀ, ಎಂಟು ಗುಂಟೆ ಅನ್ರಿ.
ಹತ್ತು ಏಳರಿಂದ ಎಂಟು ಗುಂಟೆ ರೀ. ಅವರು ಕುದುರೆ ಮೆಂತೆ ಹಾಕ್ಯಂಡಾರ್ರಿ. ಮತ್ತೆ ಆ ಆಡಿಗೆ ಈ ತರ ಹುಲ್ಲು, ಅವ್ರ ಹೆಸರು ಗೊತ್ತಿಲ್ಲ ಅಂತ ಹೇಳ್ತಾರ, ಈ ಹುಲ್ಲು ಹಾಕೊಂಡಾರ. ಇದನ್ನ ಎರಡರಿಂದ ಮೂರ್ ಬೇರೆ ಕಟಾವ್ ಮಾಡ್ಯಾರಿ, ಇಷ್ಟು ಬಂದೈತೆ ಅಂತ ಹೇಳ್ತಾರ. ಮತ್ತೆ ಈ ಸರಿ ಕುದುರೆ ಮೆಂತೆನ ಅವ್ರು ಏನ್ ಮಾಡ್ಯಾರ, ಹೂವಿ ಬಿಟ್ಕೊಂಡಾರ. ಅಂದ್ರ ಆ, ನಾವು ನೆಕ್ಸ್ಟ್ ಟೈಮ್ ಇದನ್ನ ಸೀಡ್ ಹಿಡ್ದು ನಾವು ಮಾರಾಟ ಮಾಡ್ಬೋದು, ಮತ್ತೆ ನಮ್ಗೆ ಇನ್ನಷ್ಟು ಬೇರೆ ಕಡೆಯನ್ನ ತಗೋಬೋದು, ಹಾಕ್ಬೋದಲ್ಲ ಅಂತ ಒಂದು ಪ್ಲಾನ್ ಮಾಡ್ಕೊಂಡ್ರೆ ಈಗ ಅಲ್ಲಿ ಹೂವುನು ಬಿಟ್ಟೈತಿ. ಅವ್ರು ಏನಂತಾರ, ಒಂದು ಆ, ಆಡಿಗೆ ಸುಮಾರು ನಾವು ಹದ್ನಾಲ್ಕು ತಿಂಗಳಲ್ಲಿ ಮೂರು ಸರಿ ಅದು ಎರಡೆರಡು ಮರಿ ಹಾಕತ್ತ. ಅಂದ್ರೆ ಆರು ಮರಿ ನಮಗೆ ಸಿಗುತ್ತೆ. ಒಂದು ಮರಿ ನಾವು ಕನಿಷ್ಠ ಒಂದು ಮೂರು ತಿಂಗಳಿಗೆ ಒಂದು ಐದರಿಂದ ಆರು ಸಾವಿರ ರೂಪಾಯಿಗೆ ಮಾರಾಟ ಮಾಡ್ತೀವಿ. ನಮಗೆ ಎಂತ ಇಲ್ಲ ಅಂದ್ರೆ ಒಂದು ಎಂಟೇ ಎಂಟು ಮರಿ ಮಾರಿದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ನಮಗೆ ಆದಾಯ ಸಿಗುತ್ತೆ. ನಾವು ಕಡಿಮೆ ಆ, ನಾವು ಸಾಕೋದ ಉದ್ದೇಶ ಏನಪ್ಪ ಅಂದ್ರೆ ನಮಗೆ ಈಗ ಅವನ್ನ ಮೇಯ್ಸಕ್ಕಾಗಿರ್ಬೋದು, ಅವನ್ನೆಲ್ಲ ನಿರ್ವಹಣೆ ಮಾಡೋದು ನಮ್ಗೆ ಭಾಳಷ್ಟು ಈಸಿ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಆ, ಸ್ವಲ್ಪ ಸ್ವಲ್ಪ ಇದನ್ನ ಮಾಡ್ಕೊಂಡು ಹೋಗ್ತೀವಿ ಅಂತ ಅವ್ರು ಹೇಳ್ತಾರೆ. ಆ, ಇದು ಅವ್ರು ನಿನ್ನೆ ಕೇಳೋಣಂದ್ರೆ, ಅಣ್ಣಾರ, ನೀವು ಮಾರ್ಕೆಟ್ ಎಲ್ಲಿ ಹೋಗ್ತೀರಿ ಮಾರಕ್ಕೆ?
ನಾವು ಸಂತಿಗಾರ ಹೋಗ್ಬೋದು ರೀ, ನಮ್ಮ ಜೋಪಾನ ಇದ್ರೆ ಇಲ್ಲೇ ಒಯ್ತಾರೆ, ಇಲ್ಲೇ ಒಯ್ತಾರೆ, ಇಲ್ಲೇ ಒಯ್ತಾರೆ.
ಇಲ್ಲಿಗೆ ಬಂದ್ಬಿಡ್ತಾವಲ್ರಿ?
ನಮಗೆ ಬೇಡ ಇವು ಗಿಟ್ಟಲ್ಲ ಅಂದ್ರೆ ನಾವು ಕುಕ್ಕುಪಳ್ಳಿ ಸಂತಿಗೆ ಹೋಗಿ ಕೊಟ್ಟು ಬರ್ಬೋದು.
ಕೂಕುಂಪಾಳೆ ಸಂತೆಗೆ ಹೋಗ್ಬಿಡ್ತಾರೆ.
ಹ್ಞೂ
ಕೂಕುಂಪಾಳೆ ಸಂತೆಗೆ ಒಳ್ಳೆ ರೇಟ್ ಆಗುತ್ತೆ.
ಏ ಆಕತ್ರಿ.
ನೋಡ್ರಿ, ನಾನು ಇಲ್ಲೇ ಮಾರ್ಬೇಕಂತ ಇಲ್ಲ, ಇಲ್ಲಿ ಬಂದು ಒಯ್ತಾರ.
ಹ್ಞೂ
ಇಲ್ಲಪ್ಪ ಅಂತಂದ್ರೆ ಇವರ ಮಾಹಿತಿ ಏನು ಮಾಡ್ರು, ಪ್ಲಾನ್ ಪ್ಲಾನ್ ಕರೆಕ್ಟಾಗಿ ಮಾಡ್ಕೊಂಡ್ರೆ ಅದು ಆಗಿರ್ಬೋದು, ನಾವು ಕಟ್ಟಿ ಹಾಕಿ ಸಾಕಕ್ಕೆ ಏನು ಮಾಡ್ಬೇಕು ಅದೆಲ್ಲ ಪ್ಲಾನ್ ಮಾಡ್ಕೊಂಡ್ರೆ ಆಗುತ್ತೆ. ಇದರಿಂದ ಅವರಿಗೆ ಒಂದು ಆಡು ಸಾಕಾಣಿಕೆ ಭಾಳ ಅನುಕೂಲ ಆಗೈತೆ. ಇವ ಈ ಸಣ್ಣ ರೈತರ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ನಮಸ್ತೆ.
ನಮಸ್ತೆ.
ಹಾಂ ನಮಸ್ತೆ.